ಜಾತಿ ಗಣತಿ ವರದಿಯನ್ನ ಸ್ವೀಕರಿಸಿರುವಂತ ರಾಜ್ಯ ಸರ್ಕಾರ ಎಲ್ಲಾ ಸಚಿವರಿಗೂ ಕೂಡ ಜಾತಿ ಗಣತಿ ವರದಿ ಪ್ರತಿಯನ್ನ ರವಾನೆ ಮಾಡಿದೆ. ಏಪ್ರಿಲ್ ಹದಿನೇಳಕ್ಕೆ ನಡೆಯುವ ಸಂಪುಟ ಸಭೆಯಲ್ಲಿ ಮತ್ತೆ ಜಾತಿ ಗಣತಿ ವರದಿ ಬಗ್ಗೆ ಚರ್ಚೆ ನಡೆಯುತ್ತೆ. ಜಾತಿ ಗಣತಿಗೆ ಯಾವ ಸಚಿವರು ಕೂಡ ವಿರೋಧವನ್ನ ವ್ಯಕ್ತಪಡಿಸಿಲ್ಲ. ಮುಂದಿನ ಕ್ಯಾಬಿನೆಟ್ನಲ್ಲಿ ಎಲ್ಲವೂ ಚರ್ಚೆ ನಡೆಯುತ್ತೆ. ವಿಧಾನಸೌಧದಲ್ಲಿ ಕ್ಯಾಬಿನೆಟ್ ಸಭೆ ಬಳಿಕ ಸಚಿವರು ಆಡಿರುವಂತಹ ಮಾತಿದು.
ನಾವು ನೀವಿರೋ ಸ್ಪೀಡಲ್ಲಿ ಏನೂ ಆಗಿಲ್ಲ. ರಿಸೀವ್ ಮಾಡಿದೆ ಕ್ಯಾಬಿನೆಟ್ ಸಿಎಂ ಅಧ್ಯಕ್ಷತೆಯಲ್ಲಿ. ಏನ್ ಬ್ಯಾಕ್ವರ್ಡ್ ಇದ್ರದ್ದು ಜನಗಣತಿ ಇದ್ರ ಬಗ್ಗೆ ರಿಸೀವ್ ಮಾಡಿದೆ. ಮುಂದಿನ ಕ್ಯಾಬಿನೆಟ್ ಅದು ಒಂದಕ್ಕೆ ಎಕ್ಸ್ಕ್ಲೂಸಿವ್ಲಿ ಇಪ್ಪತ್ತೊಂದಲ್ಲ ಇಪ್ಪತ್ ಹದಿನೇಳನೇ ತಾರೀಕು ಮಧ್ಯಾಹ್ನ ಕ್ಯಾಬಿನೆಟ್ಗೆ ಎಲ್ಲರಿಗೂ ಡೀಟೇಲ್ ಕೊಟ್ಟು ಡಿಸ್ಕಸ್ ಮಾಡೋದಕ್ಕೆ ರಿಸೀವ್ ಮಾಡಿ ಡಿಸ್ಕಷನ್ ಹದಿನೇಳಕ್ಕೆ ಬರುತ್ತೆ. ಹದಿನೇಳಕ್ಕೆ ಅದು ಏನು ಎಂತು ಏನಿದೆ ಎಂದು ಡಿಸ್ಕಷನ್ ಆಯ್ತು. ಅದಕ್ಕಿಂತ ಮೊದಲೇನೆ ನಾವು ಮಾತಾಡೋದ್ರಿಂದ ಓಪನ್ ಮಾಡ್ದ, ಸೀಲ್ ಮಾಡಿದ್ನ, ಅದನ್ನ ಕ್ಯಾಬಿನೆಟ್ ರಿಸೀವ್ ಮಾಡಿರೋದು ಹದಿನೇಳಕ್ಕೆ ಡಿಸ್ಕಷನ್. ನೀವಿರೋ.
ಯಾವುದು ನಮ್ಮ ತಮಿಳುನಾಡು ಮಾಡೆಲ್ ಇದೆ. ತಮಿಳುನಾಡಿನಲ್ಲಿ ಸಿಕ್ಸ್ಟಿ ನೈನ್ ಪರ್ಸೆಂಟ್ ರಿಸರ್ವೇಶನ್ ಇದೆ ಎಲ್ಲರಿಗೆ. ಅದೇನಂದ್ರೆ ಈ ಈ ಯಾವಾಗ ಈ ಈ ಒಂದೇನೋ ರಿಪೋರ್ಟ್ ಬರುತ್ತೆ, ಆ, ತಮಿಳುನಾಡಲ್ಲಿ ಇರ್ತಕ್ಕಂಥದ್ದು ಬ್ಯಾಕ್ವರ್ಡ್ ಕ್ಲಾಸಸ್ ಅಂದ ತಕ್ಷಣ ಯಾವ ರೀತಿ ಸೋಷಿಯಲಿ ಬ್ಯಾಕ್ವರ್ಡ್ ಇದಾರೆ ಅಂತಕ್ಕಂಥದ್ದು ರಿಪೋರ್ಟ್. ಈ ರಿಪೋರ್ಟ್ ಬಂದ್ರೆ ಅದ್ರ ಪ್ರಕಾರ ನಾವು ಕೂಡ ಕರ್ನಾಟಕದಲ್ಲಿ ಸುಮಾರು ಅರವತ್ತೊಂಬತ್ತು ಪರ್ಸೆಂಟ್ ಅಷ್ಟು ರಿಸರ್ವೇಶನ್ ಕೇಂದ್ರ ಸರ್ಕಾರಕ್ಕೆ ಕೇಳಿ ನಾವು ಅನುಮತಿಯನ್ನು ಪಡ್ಕೊಂಡ್ರೆ ಕರ್ನಾಟಕದ ಬಹಳಷ್ಟು ಜನರಿಗೆ ಅನುಕೂಲ ಆಗ್ತಕ್ಕಂಥ ನನ್ನ ವೈಯಕ್ತಿಕ ಅಭಿಪ್ರಾಯ ಇದು.
ತಮಿಳುನಾಡದಲ್ಲಿ ಕೊಟ್ಟರು ಕೂಡ ಸುಪ್ರೀಂ ಕೋರ್ಟ್ ಅಲ್ಲಿ ಕೇಸ್ ಇನ್ನೂ ಜಾರಿ ಆಗಿಲ್ಲ.
ಇಲ್ಲ, ಓವರ್ಲುಕ್ ಆಯ್ತು.
ರಾಜ್ಯದಲ್ಲೂ ಅದೇ ಆಗುತ್ತೆ.
ಈಗ ಇರೋದು ಸಿಕ್ಸ್ಟಿ ನೈನ್ ಪರ್ಸೆಂಟ್ ಇದೆ. ಈಗ ನೀವು ಕ್ರೀಮಿ ಲೇಯರ್ ಬಂದಾದ್ಮೇಲೆ, ಯಾವುದು ಕೇಂದ್ರ ಸರ್ಕಾರ ಕ್ರೀಮಿ ಲೇಯರ್ ಬಂದಾದ್ಮೇಲೆ ಫಿಫ್ಟಿ ಪರ್ಸೆಂಟ್ ದಾಟಿದೆಯಲ್ಲ. ಈಗ ಕ್ರೀಮಿ ಲೇಯರ್ ಕೊಟ್ಟಿದ್ದಾರೆ ತಾನೆ ಯಾರು? ಕೇಂದ್ರ ಸರ್ಕಾರ. ಯಾರಿಗೆ ಕೊಟ್ಟಿರೋದು creamy layer? Ten percent of creamy layer reservation is given to whom? What is the population of the people are in creamy layer? ಯಾರು ಅವರು ಕ್ರೀಮಿ ಲೇಯರ್ ಇರ್ತಕ್ಕಂಥವ್ರು ಯಾರು? ಸೊ ಹಂಗಾಗಿ ಎಲ್ಲರಿಗೂ ಸಿಗ್ಲಿಲ್ಲ, ಎಲ್ಲರಿಗೂ ಅವಕಾಶ ಸಿಗ್ಲಿ ಅಂತಕ್ಕಂಥ ನನ್ನ ವೈಯಕ್ತಿಕ ಅಭಿಪ್ರಾಯ, ನನ್ನ ವಾದ. ಅದ್ರಾಗ ಏನಾಗುತ್ತೆ, ಎಲ್ಲಾ ಶೋಷಿತ ವರ್ಗಗಳು, ಎಲ್ಲಾ ಸಮಾಜದ, ವಿಶೇಷವಾಗಿ ಅಹಿಂದ ವರ್ಗದ ಸಮಾಜಗಳ ಯಾರ್ಯಾರು ಬ್ಯಾಕ್ವರ್ಡ್ ಕ್ಲಾಸ್ನಾಗಿದ್ದಾರೆ ಎಲ್ಲರಿಗೂ ಅವಕಾಶ ಸಿಗುತ್ತೆ ಅಂತ ನನ್ನ ವಾದ. ಹೌದು, ನಮ್ಮ ತಮಿಳುನಾಡು ಮಾಡೆಲ್ ಇದೆ.
ಜಾತಿ ಗಣತಿ ಬರೀ ಟೇಬಲ್ ಮಾಡಿದ್ದಾರೆ, ಇನ್ನ ಅದ್ರ ಬಗ್ಗೆ ಡಿಸ್ಕಷನ್ ಇಲ್ಲ. Next cabinet.
ಕೆಲವರು ವಿರೋಧ ಮಾಡಿದ್ರು ಅನ್ನೋ ಮಾತು ಸರ್.
ಇಲ್ಲ ಇಲ್ಲ, ಯಾರು ವಿರೋಧ ಮಾಡಿಲ್ಲ, ಬರೀ ಟೇಬಲ್ ಮಾಡಿದ್ದಾರೆ. Discussion next meeting.
ಅಲ್ಲ, ಪ್ರಬಲ ಸಮುದಾಯದವರು ಬೇಡ ಅನ್ನೋ ಒಂದು ಮಾತುಗಳನ್ನು ಹೇಳ್ತಾ ಇದ್ದಾರೆ.
ಇಲ್ಲ ಇಲ್ಲ ಇಲ್ಲ, ಯಾರು ಅಂದಿಲ್ಲ, ಬರೀ ಟೇಬಲ್ ಮಾಡಿದ್ದಾರೆ. ಬೇಕಾದ್ರೆ ಬೇರೆ ಸಚಿವರಿಗೂ ಕೇಳಿ ನೋಡಿ. ಜಾತಿ ಗಣತಿ ಬರೀ ಟೇಬಲ್ ಮಾಡಿದ್ದಾರೆ, ಇನ್ನ ಅದ್ರ ಬಗ್ಗೆ ಡಿಸ್ಕಷನ್ ಇಲ್ಲ. Next cabinet.
ಕೆಲವರು ವಿರೋಧ ಮಾಡಿದ್ರು ಅನ್ನೋ ಮಾತು ಸರ್.
ಇಲ್ಲ ಇಲ್ಲ, ಯಾರು ವಿರೋಧ ಮಾಡಿಲ್ಲ, ಬರೀ ಟೇಬಲ್ ಮಾಡಿದ್ದಾರೆ. Discussion next meeting.
ಅಲ್ಲ, ಪ್ರಬಲ ಸಮುದಾಯದವರು ಬೇಡ ಅನ್ನೋ ಒಂದು ಮಾತುಗಳನ್ನು ಹೇಳ್ತಾ ಇದ್ದಾರೆ.
ಇಲ್ಲ ಇಲ್ಲ ಇಲ್ಲ, ಯಾರು ಅಂದಿಲ್ಲ, ಬರೀ ಟೇಬಲ್ ಮಾಡಿದ್ದಾರೆ. ಬೇಕಾದ್ರೆ ಬೇರೆ ಸಚಿವರಿಗೂ ಕೇಳಿ ನೋಡಿ. ಜಾತಿ ಗಣತಿ ಬರೀ ಟೇಬಲ್ ಮಾಡಿದ್ದಾರೆ, ಇನ್ನ ಅದ್ರ ಬಗ್ಗೆ ಡಿಸ್ಕಷನ್ ಇಲ್ಲ. Next cabinet.
ಕೆಲವು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.